ಒಂದು ಮೂರ್ನಾಲ್ಕು ಜನ ಕೂಡಿಕೊಂಡು ಶ್ರೀಶೈಲಕ್ಕೆ ಪಾದಯಾತ್ರೆ ಹೋಗಬೇಕು ಅಂತ ಶ್ರಾವಣ ಮಾಸದಾಗ ತಯಾರಾದ. ಒಂದು 5 ಜನ ಸ್ನೇಹಿತರು ಕೂಡಿಕೊಂಡ್ರು. ಸಿದ್ಧಾರೂಢರ ಮಠದಿಂದ ಒಂದು 8-10 ಜನ ಹೋಗಬೇಕು ಅಂದ ಅಂದ ಅಂದು ಅದರಾಗ 5 ಮಂದಿ ತಯಾರಾದರು. ತಮ್ಮ ಬ್ಯಾಗ್ ಹಾಕೊಂಡ್ರು, ಮಲ್ಲಯ್ಯನ ಧ್ವಜ ಹಿಡ್ಕೊಂಡ್ರು. ಮಲ್ಲಯ್ಯ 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 ಅಂತ ಪ್ರಯಾಣ ಮಾಡಿದರು. ಪಾದಯಾತ್ರೆ ನಡೆದಿತ್ತು, ಭಕ್ತಿ ಬಹಳ ತುಂಬಿತ್ತು. ಅವರವರ ತಾಯಂದಿರು ಹೇಳಿದರು, ನೋಡ್ರಿ ತಮ್ಮ, ಕಾಡಿನೊಳಗೆ ಪಾದಯಾತ್ರೆ ಹೊಂಟಿರಿ, ದಟ್ಟವಾದ ಅರಣ್ಯ ಅದ, ಅಲ್ಲಿ ಕಾಡು ಮೃಗಗಳು ಇರ್ತಾವ, ನೀವು ಬಹಳ ಹುಷಾರಾಗಿ ಮಲ್ಲಯ್ಯನ ಭಕ್ತಿ, ನಿಮ್ಮ ಮನಸ್ಸು ಮಲ್ಲಯ್ಯನ ಕಡೆ ಇರಲಿ, ಮನಸ್ಸು ಮಲ್ಲಯ್ಯನ ಕಡೆ ಇರಲಿ. ಆಯ್ತು ಅಂತ ತಿಳ್ಕೊಂಡು ಹೋಗ್ತಾರೆ. ಹೋದಾಗ ನಡೆದು ನಡೆದು ಒಂದು ಕಡೆ ಕಾಡಿನೊಳಗೆ ಹೋಗುವಂತ ಸಂದರ್ಭದೊಳಗೆ ಒಬ್ಬ ಮನುಷ್ಯನಿಗೆ ಡಿಸೆಂಟ್ರಿ ಹತ್ತದೆ, ವಾಂತಿ ಭೇದಿ ಪ್ರಾರಂಭ ಆಗ್ತದೆ. ಆ ವಾಂತಿ ಭೇದಿ ಪ್ರಾರಂಭ ಆದಾಗ ಕುಂತರ್ನು ಕುಂದ್ರಾಕ ಬರಲ್ದು, ಮಲ್ಕೊಂಡ್ರ ತೆಳಗ್ ಹೋಗ್ತದ, ಕುಂತರ ಮ್ಯಾಗ ಹೋಗ್ಲಿಕ್ಕತ್ತು. ಒಂದು ದಿನ ಪೂರಾ ಡಿಸೆಂಟ್ರಿ ಹತ್ತಿ ಬಿಡ್ತು. ಆ ಮನುಷ್ಯ ನಿತ್ರಾಣಿಗೇಡಿಯಾದ, ಎದ್ದು ನಿಂದಿರ್ಲಿಕ್ಕೆ ಬರ್ಲಾರ್ದಂಗ ನಿಶಕ್ತನಾದ. ಹೊತ್ತು ಹೊಂಡದ್ರೊಳಗಾಗಿ ಮಲ್ಲಯ್ಯನ ದರ್ಶನ ಆಗಬೇಕು. ಇವನಿಗೆ ನಡಿಲಿಕ್ಕೆ ಶಕ್ತಿ ಇಲ್ಲ. ಕಾಡಿನ ಮಧ್ಯದೊಳಗೆ ಸಾಯಂಕಾಲ ಆಗಿಬಿಡ್ತು. ಆತ ಅವರ ಸ್ನೇಹಿತರಿಗೆ ಹೇಳ್ತಾನೆ, ನೋಡ್ರಪ್ಪ, ನಾನು ಯಾವ ಜನ್ಮದ ಪಾಪ ಮಾಡಿನೋ ಗೊತ್ತಿಲ್ಲ, ನಾನು ಯಾರಿಗೆ ಮೋಸ ಮಾಡಿನೋ ಗೊತ್ತಿಲ್ಲ, ನಾನು ಪಾದಯಾತ್ರೆ ಬಂದು ಮಲ್ಲಯ್ಯನ ದರ್ಶನ ಮಾಡ್ಕೋಬೇಕು ಅಂತ ಭಕ್ತಿ ಹೊತ್ಕೊಂಡು ಬಂದೀನಿ ಕರೆ, ನನಗೆ ನಡೆಯುವಂಗ ಶಕ್ತಿ ಇಲ್ಲ.
ನನಗ ನಡೆಯುವಂಗ ಶಕ್ತಿ ಇಲ್ಲ, ನೀವು ನಾಲ್ಕು ಜನ ಹೋಗಿಬಿಡ್ರಿ, ಇನ್ನೂ ಐದಾರು ಹರದಾರಿ ಇದೆ, ಆ ಮಲ್ಲಯ್ಯನ ದರ್ಶನ ನೀವರ ಮಾಡಿಕೊಡ್ರಿ, ನನ್ನ ಸಂಬಂಧ ನೀವು ದರ್ಶನವನ್ನ ಹಾಳು ಮಾಡ್ಕೋಬೇಡ್ರಿ. ನನ್ನ ಹಣಿ ಬಾರ್ದಾಗ ಮಲ್ಲಯ್ಯನ ನೋಡೋದಿತ್ತು ಅಂದ್ರ ನೋಡೋದಾಗಲಿ, ಇಲ್ಲ ಅಂದ್ರ ಇಲ್ಲೇ ಬಿದ್ದು ಮಲ್ಲಯ್ಯ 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 ಅಂತ ನನ್ನ ಪ್ರಾಣ ಹೋಗಲಿ, ನೀವು ಹೋಗ್ರಿ ಅಂತ ಹೋಗಿಬಿಡ್ರಿ ನೀವು. ಇಷ್ಟ ಆಗುವುದರೊಳಗಾಗಿ ರಾತ್ರಿ ಆಗಿತ್ತು. ಮನಸ್ಸಿನಿಂದ ಸ್ನೇಹಿತನನ್ನ ಬಿಟ್ಟು ಶ್ರೀಶೈಲದ ಪರ್ವತದ ಮೇಲೆ ಹೋಗಿ ಮಲ್ಲಯ್ಯನ ದರ್ಶನಕ್ಕೆ ಹೋಗ್ತಾರೆ. ಈತ ಇವ ಮಲ್ಕೊಂಡಿದ್ದ. ಮಲ್ಕೊಂಡಾಗ ಇವ ಯಾರ ಚಿಂತೆ ಮಾಡಾಕತ್ತ ಅಂದ್ರೆ ದೇಹದ ಚಿಂತೆ ಮಾಡಲಿಲ್ಲ, ನಾನು ಸಾಯ್ತೀನಿ ಅಂತ ಚಿಂತೆ ಮಾಡಲಿಲ್ಲ, ನನಗೆ ಡಿಸೆಂಟ್ರಿ ಹತ್ತಲ್ಲ ಅಂತ ಚಿಂತೆ ಮಾಡಲಿಲ್ಲ. ಇವ ಏನು ಚಿಂತೆ ಮಾಡಾಕತ್ತ ಅಂದ್ರ, ಅವರು ನಾಲ್ಕು ಜನ ಪುಣ್ಯವಂತರು, ಅವರು ಮಲ್ಲಯ್ಯನ ದರ್ಶನ ಮಾಡ್ಕೊಂತಾರ. ನಾನು ಯಾವ ಜನ್ಮದೊಳಗ ಪಾಪ ಮಾಡೀನೋ, ನಾನು ಅರ್ಧ ಶ್ರೀಶೈಲ ಗುಡ್ಡದೊಳಗ ಬಂದು ಮಲ್ಲಯ್ಯನ ದರ್ಶನ ಆಗಲಿಲ್ಲ ಅಂದ್ರೆ ನನ್ನ ಜನ್ಮ ವ್ಯರ್ಥ ಆಗ್ತದಲ್ಲ ಅಂತ ಕಣ್ಣಿನೊಳಗೆ ಕಣ್ಣಾಗ ಒಂದೇ ಸಮನೆ ಧಾರಾಕಾರವಾಗಿ ನೀರು ಹೊಂಟಿತ್ತು. ಅವರ ಕಣ್ಣಿನೊಳಗ ಮಲ್ಲಯ್ಯ ನಿನ್ನ ನೋಡೋದು ಯಾವಾಗ, ನಿನ್ನ ದರ್ಶನ ಮಾಡ್ಕೊಳ್ಳೋದು ಯಾವಾಗ, ನನ್ನ ಜನ್ಮ ಪಾವನ ಮಾಡಿಕೊಳ್ಳೋದು ಯಾವಾಗ ಅಂತ ಒಂದೇ ಸಮನೆ ಕಣ್ಣೊಳಗ ನೀರು ಹೊಂಟಾವ. ಇಷ್ಟ ಆಗುವುದರೊಳಗಾಗಿ ಕಪಟ ನಾಟಕ ಸೂತ್ರಧಾರ ಪರಮಾತ್ಮ ಮಲ್ಲಯ್ಯ ಮಾನವ ರೂಪದೊಳಗೆ 70 ವರ್ಷದ ಮುದುಕನಾಗಿ, 70 ವರ್ಷದ ಮುದುಕನಾಗಿ ಒಂದು ಕೆಂಪು ಶೆಲ್ಲೆ ತಲೆಗೆ ಸುತ್ತಿ ಕೊಳ್ಳಾಗ ಲಿಂಗ ರುದ್ರಾಕ್ಷಿ ಮಾಲೆ ಜೋತಾಡ್ತಿತ್ತು. ಅವ ಏನು ಮಲ್ಕೊಂಡು ಒಂದು ಕಟ್ಟಿ ಪದರಿನ ಕಟ್ಟಿ ತೆಳಗ ಮಲ್ಕೊಂಡಿದ್ದ. ಮಲ್ಲಯ್ಯ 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 ಅಂತ ಒಂದೇ ಸಮನೆ ಧ್ಯಾನ ಮಾಡಾಕತ್ತಿದ್ದ. ಅವಾಗ ಮಲ್ಲಯ್ಯ ಅವನ ಬಲ್ಲಿ ಬಂದ. ಹಿಂಗ ಬಂದ. ಇವ ನೆಳತಿದ್ದ, ಇವ ಶರೀರದಿಂದ ಏನಾರ ನೆಳ್ಳಕತ್ಯಾನ ಅಂತ ತಿಳ್ಕೊಂಡಿದ್ದ. ಬಾಯಿಯಿಂದ ಮಲ್ಲಯ್ಯ ಮಲ್ಲಯ್ಯ ಅಂತ ನಾಮಸ್ಮರಣೆ.
ಮಾಡ್ತಿದ್ದ. ಯಾರದಿರಿಪ ಅಂತ ಮಲ್ಲಯ್ಯನೇ 70 ವರ್ಷದ ಮುದುಕನಾಗಿ ಅವನ ಬಳಿ ಬಂದ. ಅವಾಗ ಅವ ಅಂತಾನ, ನಾ ಯಾರಕ್ಕಿರಲ್ಲಕ ಇಂಥ ದಟ್ಟವಾದ ಅರಣ್ಯದೊಳಗ ಕಾಡು ಮೃಗಗಳಿರ್ತಕ್ಕಂಥ ಜಾಗದೊಳಗ ನೀ ಹೆಂಗ ಬಂದಿ, ನೀ ಯಾರು ಅಂತ ಆ ಡಿಸೆಂಟ್ರಿ ಹತ್ತಿ ಮಲ್ಕೊಂಡಿದ್ನಲ್ಲ ಅವ ಕೇಳ್ತಾ ಇದ್ದಾನ. ಅವಾಗ ಅವ ಹೇಳ್ತಾನೆ, ನೋಡಪ್ಪ, ನಾನು ಈ ಕಾಡಿನೊಳಗೆ ಇರತಕ್ಕಂಥವನು. ಮಲ್ಲಯ್ಯ ಹೇಳಕತ್ತೇನ, ನಾನು ಈ ಕಾಡಿನೊಳಗೆ ಇರತಕ್ಕಂಥವ, ನನಗೆ ಚೆನ್ನಾಗಿ ಗೊತ್ತದ ಎಲ್ಲಿ ನೀರದ, ಎಲ್ಲಿ ಕಾಡ ಮೃಗಗಳದಾವ, ಎಲ್ಲಿ ದಾರಿ ಅದ, ನನಗೆಲ್ಲ ಗೊತ್ತದ. ನೀನು ಯಾರು, ಇಲ್ಯಾಕೆ ಕುಂತಿದ್ದಿ? ಅವಾಗ ಇವ ಅಂದ, ಯಪ್ಪ ನಾನೊಬ್ಬ ದುರ್ಭಾಗ್ಯ, ಭಾಗ್ಯಹೀನನಲ್ಲ ನಾನು, ಭಾಗ್ಯವನ್ನು ಕಳೆದುಕೊಂಡವನು, ಪರಮಪಿತನಾಗಿ ಎಲ್ಲದಕ್ಕೂ ಕಾರಣೀಭೂತನಾಗಿರುವ ಕಪಟ ನಾಟಕ ಸೂತ್ರಧಾರ ಪರಮಾತ್ಮ ಮಲ್ಲಯ್ಯನ ದರ್ಶನ ಮಾಡಬೇಕು ಅಂತ ಬಸವ ನಾಡಿನಿಂದ ಪಾದಯಾತ್ರೆ ಬಂದೆ. ಇಲ್ಲಿಗೆ ಬರೋದ್ರೊಳಗಾಗಿ ನನಗೆ ಡಿಸೆಂಟ್ರಿ ಹತ್ತಿದ, ಮಲ್ಲಯ್ಯನ ದರ್ಶನ ನನಗೆ ಆಗೋದಿಲ್ಲ, ನನ್ನ ಶರೀರ ಅಸ್ವಸ್ಥದಿಂದ ಕೂಡ್ಯದ, ನನಗೆ ಮಲ್ಲಯ್ಯನ ದರ್ಶನ ಆಗೋದಿಲ್ಲ, ನಮ್ಮಂತ ಪಾಪಿಗಳಿಗೆ ಹೆಂಗ ಆಗ್ತದೆಪ್ಪ ಮಲ್ಲಯ್ಯನ ದರ್ಶನ? ಕಣ್ಣಾಗ ನೀರು ಬಂದವ. ಅವಾಗ ಮನುಷ್ಯನ ರೂಪದೊಳಗೆ ಬಂದಿರತಕ್ಕಂತ ಮಲ್ಲಯ್ಯ ಅಂತಾನ, ನಿನಗೇನಾರ ಆಗ್ಯದ? ಯಪ್ಪ, 3 ದಿನ ಆಯ್ತು ನನಗೆ ಪ್ರಸಾದ ಇಲ್ಲ, ಉಂಡು ಡಿಸೆಂಟ್ರಿ ಆಗ್ಲಿಕ್ಕತ್ತದ, ಇರ್ತಕ್ಕಂಥ 4 ಮಂದಿ ಗೆಳೆಯರು ನನ್ನ ಬಿಟ್ಟು ಮಲ್ಲಯ್ಯನ ದರ್ಶನಕ್ಕೆ ಹೋಗ್ಯಾರ. ಅವ ಬಂದವ ಯಾರಿದ್ರು? ಮಲ್ಲಯ್ಯ. ಹಿಂಗ ಹಿಂಗ್ ಕೈ ಮಾಡ್ದ, ಕೈ ಮಾಡಿ ಒಂದಿಷ್ಟು ಗಡ್ಡೆ ಗೆಣಸುಗಳು, ಬಾಳೆಹಣ್ಣು, ಒಂದಿಷ್ಟು ಪಂಚ ಪಕ್ವಾನ್ನ. ತಮ್ಮ, ನನಗೊಂದಿಷ್ಟು ಈ ನಾಡಿನೊಳಗೆ ಈ ಕಾಡಿನೊಳಗೆ ಒಂದಿಷ್ಟು ಔಷಧಿ ಗೊತ್ತದಾವ, ನನಗ ಒಂದಿಷ್ಟು ಔಷಧಿ ಗೊತ್ತದಾವ, ನಿನಗೆ ಡಿಸೆಂಟ್ರಿ ಹತ್ಯದ, ನಿನ್ನ ಶರೀರ ಕ್ಷೀಣ ಆಗ್ಯದ, ಎದ್ದು ನಿಲ್ಲಾಕ ಬರಲಾರ್ದಂಗ ನಿಶಕ್ತನಾಗಿದೆ, ಇದೊಂದಿಷ್ಟು ಔಷಧ ತಗೋ, ನಿನಗ ಆರಾಮ ಆಗ್ತದ, ಮುಂಜಾನೆ ನೋಡುನು ಅಂದ.
ಇವ ಅಂತಾನ, ಇಂಥ ಕತ್ತಲದೊಳಗ ನಿನಗೆ ನೀರು ಹೆಂಗ ಸಿಕ್ತು, ನೀ ಔಷಧ ಹೆಂಗ ತಂದಿ, ನೀ ಕರೆ ಹೇಳ ಯಾರು ಅಂತ ಕೇಳಕತ್ಯಾನ. ನಾನು ಈ ಕಾಡಿನೊಳಗೆ ತಿರುಗಾಡ್ತಕ್ಕಂಥ ಮನುಷ್ಯಪ್ಪ, ನನಗೊಂದಿಷ್ಟು ಧನ್ವಂತರಿ ಔಷಧಗಳು ಬಲ್ಲೆ ನಾನು, ನನಗ ಎಲ್ಲ ಗೊತ್ತಿದೆ. ಈಗ ತಗೋ, ನೀನು ಯಾಕೆ ಚಿಂತೆ ಮಾಡ್ತಿದಿ, ನಾನು ಹೋಗ್ಬೇಕಾಗ್ಯದ ಅಂತ ಹೇಳಿ ಒಂದಿಷ್ಟು ಫಲಪುಷ್ಪಗಳನ್ನು ಕೊಟ್ಟ, ಒಂದಿಷ್ಟು ಔಷಧಿಯನ್ನು ಕೊಟ್ಟ. ಅವ ಯಾವಾಗ ಅವನ ಕೈಯಾರೆ ಕೊಟ್ಟಿರ್ತಕ್ಕಂಥ ಪ್ರಸಾದ ಸೇವನೆ ಮಾಡಿದ್ನೋ ಅವನಿಗೆ ಏನಾಯ್ತು ಅಂತ ಕೇಳಿದ್ರೆ ಎಲ್ಲಿಲ್ಲದ ಒಂದಿಷ್ಟು ಶಕ್ತಿ ಬಂತು ದೇಹದೊಳಗೆ. ಡಿಸೆಂಟ್ರಿ ಕಡಿಮೆ ಆಯ್ತು, ವಾಂತಿ ಭೇದಿ ಕಡಿಮೆ ಆಯ್ತು. ಆ ವಾಂತಿ ಭೇದಿ ಕಡಿಮೆ ಆಯ್ತು. ಸಶಕ್ಷನಾದ, ಎದ್ದು ನಿಂದಿರ್ಲಿಕ್ಕೆ ಪ್ರಯತ್ನ ಮಾಡ್ದ, ಎದ್ದು ನಿಂತ ಬಿಟ್ಟ. ಅವತ್ತ ಅಲ್ಲೇ ಉಳಿದ. ಮುಂಜಾನೆ ಕರೆಕ್ಟ್ 7 ಗಂಟೆಗೆ ಮತ್ತ ಏನು ರಾತ್ರಿ ಬಂದಿದ್ನೆಲ್ಲ ಹಣ್ಣು ಹಂಪಲುಗಳನ್ನು ಕೊಟ್ಟು ಔಷಧಿಯನ್ನು ಕೊಟ್ಟು ಹೋಗ್ಲಿಕ್ಕೆ ಬಂದಿದ್ನಲ್ಲ ಅವನೇ ಮತ್ತೆ ಬಂದ. ಯಾಕಪ್ಪ ನಿನಗೆ ಡಿಸೆಂಟ್ರಿ ಹೆಂಗದ ಅಂತ ತಲೆ ಮ್ಯಾಗ ಕೈಯಾಡಿಸಿ, ತಲೆ ಮ್ಯಾಗ ನೆವರಿಸಿ, ಗದ್ದ ತುಟಿ ಹಿಡಿದು ಕೇಳಲಿಕ್ಕತ್ಯಾನ, ನಾನು ನಿನ್ನೆ ರಾತ್ರಿ ಕೊಟ್ಟಂತ ಔಷಧಿ ನಿನ್ನ ಶರೀರಕ್ಕ ಏನಾಗ್ಯದ? ಯಪ್ಪ, ನನಗ ಆರಾಮಾಗ್ಯದ, ನನಗ ಗುಣಮುಖ ಆಗ್ಯದ. ಇನ್ನೂ ನೀನು ಗುಣಮುಖನಾಗಿಲ್ಲ, ಇವತ್ತು ಒಂದಿನ ಇಲ್ಲ ಇರು, ನೋಡೋಣ ಮಧ್ಯಾಹ್ನ ಅನ್ನೋದ್ರೊಳಗಾಗಿ ಅಂತ ಒಂದಿಷ್ಟು ಏನ್ ತಂದಿದ್ದ ಅಂದ್ರ ಅಲ್ಪೋಪಹಾರ ತಗೊಂಡು ಬಂದಿದ್ದ ಮಲ್ಲಯ್ಯ. ಬೆಳಗಿನ ಟೈಮದೊಳಗ ನೀ ಇದೊಂದಿಷ್ಟು ಗಂಜಿ ಕುಡಿ, ಇದೊಂದಿಷ್ಟು ಅಲ್ಪ ಅಪಹಾರ ಮಾಡು, ನೀನು ಚೇತರಿಸಿಕೊಳ್ತೀನಿ, ಮತ್ತೆ ಮಧ್ಯಾಹ್ನಕ್ಕೆ ನೋಡೋನು ಅಂದ. ಅದಿಷ್ಟು ಅಲ್ಪೋಪಹಾರ ತಗೊಂಡ, ಆರಾಮ ನಿದ್ದೆ ಹತ್ತು. ಇವ ವಿಚಾರ ಮಾಡ್ದ, ನಿನ್ನೆ ರಾತ್ರಿ ಕರೆಕ್ಟ್ 12 ಗಂಟೆಗೆ ಬಂದ, ಇವತ್ತು 7 ಗಂಟೆಗೆ ಬಂದ, ಮತ್ತ ಮಧ್ಯಾಹ್ನ 12 ಗಂಟೆಗೆ ಬರ್ತೀನಿ ಅಂತಾನ. ಜನರಿಲ್ಲದ ನಿರ್ಜನವಾದ ಈ ಪ್ರದೇಶದೊಳಗ, ಕಾಡಿನೊಳಗ ಮನುಷ್ಯ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಇವ ಯಾರಾದರೂ ಬಂದಾನ ಅಂತ ಕೇಳಿದ್ರ ಆ ದೇವಸ್ಥಾನದೊಳಗಿರುವಂತಹ ಶ್ರೀಶೈಲದ ಮಲ್ಲಿಕಾರ್ಜುನನೇ ಇರಬೇಕು ಅಂತ ಇವ ಮನಸ್ಸಿನೊಳಗ ಗೆಸ್ ಮಾಡ್ದ. ಅವನೇ ಇವ, ಮತ್ತೊಬ್ಬರು ಬರ್ಲಿಕ್ಕೆ ಸಾಧ್ಯ ಇಲ್ಲ ಅಂದು ಮಧ್ಯಾಹ್ನದ.
ಬರ್ತಾನ, ನಾ ಪರೀಕ್ಷೆ ಮಾಡಬೇಕು ಅಂದ ಇವ. ನಾನು ಪರೀಕ್ಷೆ ಮಾಡಬೇಕು. ಕರೆಕ್ಟ್ ಮಧ್ಯಾಹ್ನ 12 ಗಂಟೆ ಆಗಿತ್ತು. ಮಖ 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 ನಾರ್ತಿತ್ತು ಪ್ರಸಾದ ಎಡೆ. ಅಲ್ಲಿ ಏನು ಮಲ್ಲಯ್ಯಗೆ ಎಡೆ ಆಗ್ತಿತ್ತು, ಅಲ್ಲಿ ಏನು ಎಡೆ ಆಗ್ತಿತ್ತು, ಇಲ್ಲಿ ಪರ್ವತದೊಳಗೆ ಇವನಿಗೆ ಬಂದು ಮುಟ್ಟಲಾಕತ್ತಿತ್ತು. ಆ ಸಂದರ್ಭದೊಳಗೆ 12 ಗಂಟೆಗೆ ಬಂದ. 12 ಗಂಟೆಗೆ ಬಂದ ತಕ್ಷಣ ಪ್ರಸಾದ ಕೊಡ್ತಿದ್ದ. ಒಂದಿಷ್ಟು ನಮಸ್ಕಾರ ಮಾಡ್ತೀನಿ ನಿಂದ್ರು ಅಂದ ಈ ಭಕ್ತ. ನಮಸ್ಕಾರ ಮಾಡಾಕ ಒತ್ತಿ ಎರಡು ಕಾಲ ಗಟ್ಟಿಯಾಗಿ ಹಿಡಿದು ಒಂದು ಮಾತು ಕೇಳ್ತಾನೆ, ನೀನು ಯಾರೂ ಅಲ್ಲ, ನೀನು ಶ್ರೀಶೈಲದ ಮಲ್ಲಿಕಾರ್ಜುನನೇ ಮಲ್ಲಯ್ಯನ ಮೇಲೆ ಆಣಿ ಕರೆ ಹೇಳು ಅಂದ. ಮಲ್ಲಯ್ಯ ದರ್ಶನ ಕೊಟ್ಟ ಅವನಿಗೆ.